Welcome to my channel HRK Lifestyle. Please subscribe the channel and click a bell button for more videos.
ನಮಸ್ಕಾರ, welcome back to my YouTube channel. ನಾನು ರಕ್ಷಿತಾ. ಎಸ್, ಇವತ್ತು ನೀವು ನೋಡಿರೋ ಹಾಗೆ ತಮ್ಮೇಲೆ ನೋಡಿದ್ದೀವ ಅಲ್ವಾ, ಒಂದು ಬ್ರೈಡಲ್ ಜ್ಯುವೆಲ್ರಿ ಸೆಟ್. ಅಂದರೆ ಮದುವೆಗೆ ಎಷ್ಟೆಲ್ಲ ಸೆಟ್ ಬೇಕಾಗುತ್ತೆ ಆ ಪೂರ್ತಿ ಸೆಟ್ಸ್ ನನ್ನ ಹತ್ರ ಇದೆ. ಅದನ್ನು ತೋರಿಸೋಣ ಅಂತ ಹೇಳಿ ಬಂದಿದ್ದೀನಿ. ಎಸ್, ಇಷ್ಟು ನನ್ನ ಜ್ಯುವೆಲ್ರಿ ಸೆಟ್ ಕಲೆಕ್ಷನ್ಸ್. ಇದನ್ನು ಒಂದೊಂದನ್ನೇ ನಾನು ಓಪನ್ ಮಾಡಿ ತೋರಿಸ್ತೀನಿ ಆ್ಯಂಡ್ ಒಂದೊಂದೇ ಫೋಟೋನ ಕೂಡ ಹಾಕ್ತೀನಿ ಆ್ಯಂಡ್ ನಾನು ಕೂಡ ವೇರ್ ಮಾಡಿ ತೋರಿಸ್ತೀನಿ. ಯಾವ ಸೆಟ್ ಚೆನ್ನಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಎಸ್, ಈ ಒಂದೊಂದು ಸೆಟ್ ತೊಗೋಬೇಕಾದ್ರೆ ಏನಕ್ಕೆ ತೊಗೊಂಡಿದ್ದು ಅಂತ ಹೇಳಿದ್ರೆ, ನಾವು ಪ್ರೀವಿಯಸ್ 2019 ಕೊರೋನಾ ಟೈಮಲ್ಲಿ ನಾನು ಮತ್ತು ಅಮ್ಮ ಸೇರಿ ಒಂದು ಪುಟ್ಟದಾಗಿ ಬಟ್ಟೆ ಅಂಗಡಿನ ರನ್ ಮಾಡ್ತಾ ಇದ್ವಿ. ಸೊ ಕೊರೋನಾದಲ್ಲಿ ಸ್ವಲ್ಪ ಲಾಸ್ ಆಗಿದ್ರಿಂದ ನಾವು ಆ ಬಟ್ಟೆ ಶಾಪ್ನ ಕ್ಲೋಸ್ ಮಾಡೋ ಪರಿಸ್ಥಿತಿ ಬಂತು. ಸೊ ಅವಾಗ ನಾನು ಈ ಥರ ಜ್ಯುವೆಲ್ರಿ ಸೆಟ್ನ ಕೂಡ ಅಲ್ಲಿ ಇಡ್ತಾ ಇದ್ವಿ. ಅಂದರೆ ಮದುವೆಗೆ ಯಾರಾದರೂ ರೆಂಟ್ ಕೇಳಿದ್ರೆ ರೆಂಟಿಗೆ ಕೊಡ್ತಾ ಇದ್ವಿ. ಔಟ್ಸೈಡ್ ಏನು ಸಿಗುತ್ತೆ ಅದಕ್ಕಿಂತ ಕಮ್ಮಿನೇ ಕೊಡ್ತಾ ಇದ್ವಿ. ಸೊ ಪ್ರೆಸೆಂಟ್ ಅಮ್ಮ ಕೂಡ ತುಂಬ ಹತ್ತಿರ ಇರೋರಿಗೆ, ಪರಿಚಯ ಇರೋರಿಗೆ ಎಲ್ಲ ಜಸ್ಟ್ 500 ರುಪೀಸ್ಗೆ, ಅಂದರೆ ಹಾಸನಲ್ಲಿರೋರಿಗೆ ಮಾತ್ರ ಜಸ್ಟ್ 500 ರುಪೀಸ್ಗೆ ಒಂದು ಜ್ಯುವೆಲ್ರಿ ಸೆಟ್ನ ಕೊಡ್ತಾ ಇರ್ತಾರೆ. ಇವಾಗಲೂ ಮನೆಯಲ್ಲೇ ಇಟ್ಕೊಂಡು ಕೊಡ್ತಾ ಇದ್ದೀವಿ. ಸೊ ನಾನು ಒಂದೊಂದೇ ಜ್ಯುವೆಲ್ರಿ ಸೆಟ್ನ ಓಪನ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಓಪನ್ ಮಾಡೋದು ತೋರಿಸೋದಕ್ಕಿಂತ ನಾನು ವೇರ್ ಮಾಡಿ ತೋರಿಸಿದ್ರೆ ತುಂಬ ಅನುಕೂಲ ಆಗುತ್ತೆ. ಇದರಲ್ಲಿ ಕೆಲವೊಂದು ಜ್ಯುವೆಲ್ರಿ ಸೆಟ್ ನನಗಂತೂ ತುಂಬ ಇಷ್ಟ ಆಗುತ್ತೆ. ಅದರಲ್ಲಿ ಫಸ್ಟ್ ಒನ್ ಇದು. ಇದು ನನ್ನ ಫೇವ್ರೆಟ್ ಜ್ಯುವೆಲ್ರಿ ಸೆಟ್. ಇದನ್ನ ವೇರ್ ಮಾಡಿ ತೋರಿಸ್ತೀನಿ. ಇದು ಒಂದು ಚಿಕ್ಕದು ಶಾರ್ಟ್ ನೆಕ್ಲೆಸ್ ಇದೆ, ಅದಕ್ಕಿಂತ ಸ್ವಲ್ಪ ಲೆಂತಿ ನೆಕ್ಲೆಸ್ ಒಂದು, ಆ್ಯಂಡ್ ಅದಕ್ಕಿಂತ ಸ್ವಲ್ಪ ದೊಡ್ಡದು ನೆಕ್ಲೆಸ್ ಒಂದು. ಇದ್ರ ಜೊತೆಗೆ ಸೊಂಟದ ಡಾಬ್ ಕೂಡ ಇದೆ. ನಾನು ಇದನ್ನು ವೇರ್ ಮಾಡಿ ತೋರಿಸಿಲ್ಲ, ಜಸ್ಟ್ ಹಂಗೆ ತೋರಿಸ್ತಾ ಇದ್ದೀನಿ. ಫೋಟೋ ಮತ್ತು ಕ್ಲಿಪ್ಪಿಂಗ್ನ ಕೂಡ ಆ್ಯಡ್ ಮಾಡಿರ್ತೀನಿ. ಹಾಗೆ ತೋಳ್ಬಂದಿ ಅಂತ ಹೇಳ್ತಾರಲ್ವಾ, ಈಗ ಯಾವ ಸಾಮಾನ್ಯವಾಗಿ ಇಲ್ಲಿಗೆ ಹಾಕೋದಿಲ್ಲ, ಬಟ್ ಮೊದಲೆಲ್ಲ ಇತ್ತಲ್ಲ, ಅಥವಾ ತೋಳ್ಬಂದಿ ಇದೆ. ಆ್ಯಂಡ್ ಇದೊಂದು ಜಡೆ ಬಿಲ್ಲೆ ಇದೆ. ಸೊ ಇಷ್ಟು ಒಂದು ಸೆಟ್ನಲ್ಲಿ ಬರುತ್ತೆ. ಸೊ ಈ ಥರ ಎಲ್ಲ ಸೆಟ್ಟನ್ನು ಕೂಡ ವೇರ್ ಮಾಡಿ ತೋರ್ಸೋಕ್ಕಾಗಲ್ಲ, ಹಾಗಾಗಿ ಎಲ್ಲ ಸೆಟ್ಟು ಒಂದು ಕ್ಲಿಪ್ಪಿಂಗ್ ಆಗಿರ್ತೀನಿ. ಬಟ್ ಇದು ನನ್ನ ಫೇವ್ರೆಟ್ ಸೆಟ್ ಆಗಿರೋದ್ರಿಂದ ನಾನು ಇದನ್ನು ವೇರ್ ಮಾಡಿ ತೋರಿಸಿದ್ದೀನಿ. ಸೊ ಹೆಣ್ಮಕ್ಳಿಗೆ ಒಡವೆ ಎಲ್ಲ ಹಾಕಿ ಸೀರೆ ಎಲ್ಲ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ. ಸೊ ಸಿಂಪಲ್ಲಾಗಿ ಚೂಡಿದಾರದಲ್ಲೇ ಮಾಡ್ಬೋದಿತ್ತು, ಬಟ್ ಅದು ಅಷ್ಟು ಲುಕ್ ಕಾಣಲ್ಲ. ಹಾಗಾಗಿ ನಾನು ಸಿಂಪಲಾಗಿ ಒಂದು ಸ್ಯಾರಿ ವೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಲೈಟಾಗಿ ಲಿಪ್ಸ್ಟಿಕ್ ಹಾಕಿ ಒಂದು ಚೂರು ಕಾಜಲ್ ಹಾಕಿದ್ದೀನಿ ಅಷ್ಟೇ, ಬೇರೆ ಯಾವುದೇ ರೀತಿ ಮೇಕಪ್ ಮಾಡಿಲ್ಲ. ಆ್ಯಂಡ್ ಈ ಜ್ಯುವೆಲ್ರಿ ಸೆಟ್ ಹಾಕಿದ್ಮೇಲೆ ಕಂಪ್ಲೀಟ್ಲಿ ನನ್ನ ಲುಕ್ಕೇ ಚೇಂಜ್ ಆಯ್ತಲ್ವಾ. ಎಸ್, ಇದೇ ಥರ ತುಂಬ ಜ್ಯುವೆಲ್ರಿ ಸೆಟ್ ಇದೆ, ಒಂದು 6 to 7 ಇದೆ. ಅಷ್ಟೂ ನಾನು ನಿಮಗೆ ಒಂದು ಫೋಟೋ ಅಥವಾ ವಿಡಿಯೋ ಹಾಕಿರ್ತೀನಿ, ನೋಡಿ. ಇಷ್ಟ ಆಯಿತಾ ನಿಮಗೆ? ಯಾವ ಜ್ಯುವೆಲ್ರಿ ಸೆಟ್ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಲ್ಲಿ ಫುಲ್ ಜ್ಯುವೆಲ್ರಿ ಸೆಟ್ನ ನಾನು ವೇರ್ ಮಾಡಿದ್ದೀನಿ. ಸೊ ನನ್ನ ಫೈನಲ್ ಲುಕ್ ಈ ಥರ ಕಾಣಿಸ್ತಾ ಇದೆ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಇದೇ ರೀತಿ ತುಂಬ ಜ್ಯುವೆಲ್ರಿ ಸೆಟ್ನೆಲ್ಲ ನಾನು ತೋರಿಸಿದ್ದೀನಿ. ಆ್ಯಂಡ್ ಈ ಜ್ಯುವೆಲ್ರಿ ಸೆಟ್ ನನ್ನ ಫೇವ್ರೆಟ್ ಜ್ಯುವೆಲ್ರಿ ಸೆಟ್ ಅಂತ ಹೇಳಿದೆ. ಈ ಜ್ಯುವೆಲ್ರಿ ಸೆಟ್ನ ನಾನು ನನ್ನ ಎಂಗೇಜ್ಮೆಂಟ್ಗೆ ಹಾಕ್ಕೊಂಡಿದ್ದೆ 3 ಇಯರ್ಸ್ ಬ್ಯಾಕ್. ಸೊ ಅದ್ರದ್ದು ಕೂಡ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಪಿಂಕ್ ಆ್ಯಂಡ್ ಸ್ಟೋನ್, ವೈಟ್ ಸ್ಟೋನ್ದು ಜ್ಯುವೆಲ್ರಿ ಸೆಟ್ಟು. ಇದನ್ನು ರಿಸೆಪ್ಷನಲ್ಲೆಲ್ಲ ಹಾಕ್ತವೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಅಲ್ವಾ. ಸೊ ಈ ಜ್ಯುವೆಲ್ರಿ ಸೆಟ್ಟನ್ನು ನಾನು ನನ್ನ ತಂಗಿ ಮದುವೆನಲ್ಲಿ ಹಾಕಿದ್ದೆ. ಸೊ ಫುಲ್ ಸೆಟ್ ಹಾಕಿದ್ದೆ, ಅದ್ರದ್ದು ಒಂದು ಕ್ಲಿಪ್ಪಿಂಗ್ನ ನಾನು ಆ್ಯಡ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಸಿಂಪಲ್ ಆಗಿ ರೆಡಿಯಾಗಿದೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಇದು ಗೋಲ್ಡ್ ಮತ್ತು ಪರ್ಲ್ ಜ್ಯುವೆಲ್ರಿ ಸೆಟ್ಟು ಇದೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಈ ಜ್ಯುವೆಲ್ರಿ ಸೆಟ್ಟನ್ನು ನಾನು ನನ್ನ ಮೆಟರ್ನಿಟಿ ಫೋಟೋಶೂಟಲ್ಲಿ ಯೂಸ್ ಮಾಡಿದ್ದೆ. ಅದ್ರದ್ದು ಕೂಡ ಒಂದು ಕ್ಲಿಪ್ಪಿಂಗ್ನ ನಾನು ಆ್ಯಡ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗಂತೂ. ಅದ್ರದ್ದು ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಸೆಟ್ಟು. ಲಕ್ಷ್ಮಿ ಡಿಸೈನ್ ತುಂಬ ಫಿನಿಶ್ ಇದೆ, ಬಟ್ ನಾನು ಇದನ್ನು ಎಲ್ಲೂ ಹಾಕಿಲ್ಲ ಸೆಟ್ಟು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಸೆಟ್ಟು ಗ್ರೀನ್ ಮತ್ತು ಮೆರೂನ್ ಕಾಂಬಿನೇಷನಲ್ಲಿದೆ. ಈ ಸೆಟ್ಟು ಕೂಡ ಇದರಲ್ಲಿ ನನಗೆ ಬೈತಲೆ ಬಟ್ಟು ಅಂದರೆ ತುಂಬ ಇಷ್ಟ, ಅಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ ಬೈತಲೆ ಬಟ್ಟು. ಈ ಸೆಟ್ಟನ್ನು ನಾನು ಫಸ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಎಷ್ಟು ಚೆನ್ನಾಗಿದೆ, ಅದು ಕೂಡ ತುಂಬ ಯೂಸ್ ಆಗಿದೆ. ಸೊ ಆ ವಿಡಿಯೋದಲ್ಲಿ ನಾನು ಈ ಸೆಟ್ನ ವೇರ್ ಮಾಡಿದ್ದೀನಿ. ಆ್ಯಂಡ್ ಇದು ಬಂದು ನಮ್ಮ ಅಜ್ಜಿ ಸೀರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ವಿಡಿಯೋ ಕ್ಲಿಪ್ಪಿಂಗ್ ಹಾಕ್ತೀನಿ. ಜ್ಯುವೆಲ್ರಿ ಸೆಟ್ ಕೂಡ ಅಷ್ಟೇ ನೀಟಾಗಿ ಮ್ಯಾಚ್ ಆಗ್ತಾ ಇದೆ. ಮತ್ತು ಇದು ಇನ್ನೊಂದು ನೆಕ್ಸ್ಟ್ ಜ್ಯುವೆಲ್ರಿ ಸೆಟ್ ತುಂಬ ಸಿಂಪಲ್ ಆಗಿದೆ. ಆ್ಯಂಡ್ ಈ ಜ್ಯುವೆಲ್ರಿ ಸೆಟ್ಟನ್ನು ನಾನು ನನ್ನ ಸೀಮಂತಕ್ಕೆ ಹಾಕಿದ್ದೆ, ತುಂಬ ಹೆವಿ ಗ್ರ್ಯಾಂಡ್ ಬೇಡ ಅಂತ ಹೇಳ್ಬಿಟ್ಟು ಅದ್ರದ್ದು ಒಂದು ವಿಡಿಯೋ ಹಾಕಿದ್ದೀನಿ.
ಎಲ್ಲ ಜ್ಯುವೆಲ್ರಿ ಸೆಟ್ಟು ಸಣ್ಣದಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ನೋಡ್ಕೊಬಂದ್ವಿ ಅಲ್ವಾ. ಸೊ ಯಾವ ಜ್ಯುವೆಲ್ರಿ ಸೆಟ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತೀನಿ. Thank you so much for watching. Love you all.
ಹೀಗೆ ವಿಡಿಯೋಸ್ನ ನೋಡ್ತಾವಿ, ಸಪೋರ್ಟ್ ಮಾಡ್ತಾವಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you so much for the watching.